ತಂದನ್ನ ತಾನಾನ ತಂದನಾನಿ ತಾನಾನ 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 ತಂದನ್ನ ತಾನಾನ ತಂದನಾನಿ ತಾನಾನ. ಕೇಳು ಕೇಳು ನನ್ನ ತಂಗಿ ಉತ್ತನಳ್ಳಿ ಮಾರವ್ವ, ನಿನ್ನ ಭಾವನಾದ ನಂಜುಂಡೇಶ್ವರನು ಹೋಗಿ ಮೂರ್ ತಿಂಗ್ಳಾಯ್ತಲ್ಲವ್ವ. ಅವನು ಹೋದಾಗ್ಲಿಂದ ನನ್ನ ಕಂದ ನನ್ನೊಟ್ಟೆಗೆ ಅನ್ನ ನೀರು ಸೇರ್ತಿಲ್ಲವ್ವ ತಂಗಿ. ನೆತ್ತಿ ಮೇಲೆ ನೆರೆ ಬಂದಿರುವಂತ ಆ ನನ್ ಮುದಿ ಸೌತಿ ಹೊಲ್ಕೊಂಡ್ ಕುಂತವನಲ್ಲವ್ವ. ಏ ಅವನ್ಗಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಆವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಹೊಟ್ಟೆಯ ನೋವು ಬಂದು ಅಟ್ಟಿಯ ಹಿಡಿಯಬಾರ್ದ, ನಾವಾದ ಜ್ವರ ಬಂದು ನರಳಾಡಿ ಸಾಯಬಾರ್ದ, ಕಳ್ಳ ಅವನ ಐಸ ತೊಡೆಯ ಬರಲಿಲ್ಲ ತಂಗ್ಯವ್ವ. ತಂದನ್ನ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ. ತಂಗಿ ಉತ್ತನಳ್ಳಿ ಮಾರಿ ನಂಜಾನ ಗೂಡಿಗೆ ಹೋಗಿ, ತಂಗಿ ಉತ್ತನಳ್ಳಿ ಮಾರಿ ನಂಜಾನ ಗೂಡಿಗೆ ಹೋಗಿ, ಭಾವುಣಿಸಿ ಕರೆದು ಬಾರೆ ಬಾವ ನಂಜಯ್ಯನ. ತಂದನ್ನ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ. ಅಕ್ಕ ಹಾಡಿದ ಮಾತ ಚಿಕ್ಕ ತಂಗ್ಯಮ್ಮ ಕೇಳಿ, ಅಕ್ಕ ಹಾಡಿದ ಮಾತ ಚಿಕ್ಕ ತಂಗ್ಯಮ್ಮ ಕೇಳಿ, ಗಕ್ಕಾನೆ ದೇಶಿಯ ನೇರಿ ಹೊರಟಾಳೋ ಮಾರಮ್ಮ. ತಂದನ್ನ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ. ನಿಸ್ರಾಮ ಜಾಮವಂತೆ ಕಲ್ಲು ನೀರು ಕರ್ಗೋ ವ್ಯಾಳೆಯಂತೆ ಸಪ್ಪಟ್ಟು ಸರಿ ರಾತ್ರಿಯಂತೆ ಉತ್ನಳ್ಳಿ ಮಾರಮ್ಮನವರು ಮಳ್ಳೂರು ಗುಡ್ಡದ ಮೇಲೆ ಮತ್ತೊಂದು ಗುಡ್ಡ ಕುಂತವರಂತೆ ಕುಂತು ತನ್ನ ಭಾವನಾದ ನಂಜುಂಡೇಶ್ವರರನ್ನ ಅತಿ ಪ್ರೀತಿಯಿಂದ ಯಾವ ರೀತಿ ಕರಿತಾಳಪ್ಪ ಅಂತಂದ್ರೆ, ಭಾವ ಭಾವೋಯ್ ಭಾವ ಮಾತನಾಡಯ್ಯ ಶಂಭೋ, ಮಾತಿಗೆ ಮರುಳಾದೆ ಪ್ರೀತಿಯುಳ್ಳರಸ ಮಾತನಾಡೋ, ಹರನೇ ಮಾತನಾಡೋ, ಶಿವನೇ ಮಾತನಾಡೋ, ಶಂಕರನೇ ಮಾತನಾಡೋ, ಎದ್ದು ಬೀದಿಗೆ ಬಾರೋ, ಮುಗ್ಗುಲ್ಲ ಮುಖವ ತೋರೋ, ಅಂದಕ್ಕೆ ಮಾತನಾಡೋ, ಚಂದಕ್ಕೆ ಮಾತನಾಡೋ. ಹರ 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 ನಂಜುಂಡ, ಮನಸ್ಸೇ ಇಲ್ಲಯ್ಯ ನಿನ್ನ ಮಡದಿ ಮ್ಯಾಲೆ. ಪಚ್ಚೆಯ ತೆನೆಗಳು ನೀನೆ, ಮೆಚ್ಚಿ ಮುಡಿಯೋಳು ನಾನೇ. ಪಚ್ಚೆಯ ತೆನೆಗಳು ನೀನೇ, ಮೆಚ್ಚಿ ಮುಡಿಯೋಳು ನಾನೇ. ಹೆಚ್ಕಾಯಗಾರ ಮಾತನಾಡೋ, ಹರನೇ ಮಾತನಾಡೋ, ಶಿವನೇ ಮಾತನಾಡೋ, ಶಂಕರನೇ ಮಾತನಾಡೋ, ಎದ್ದು ಬೀದಿಗೆ ಬಾರೋ, ಮುದ್ದುಳ್ಳ ಮುಖವ ತೋರೋ, ಅಂದಕ್ಕೆ ಮಾತನಾಡೋ, ಚಂದಕ್ಕೆ ಮಾತನಾಡೋ. ಈ ರೀತಿ ಉತ್ನಳ್ಳಿ ಮಾರಮ್ಮನವರು ತನ್ನ ಭಾವನಾದ ನಂಜುಂಡೇಶ್ವರರನ್ನ ಕರೆಯೋದು ಮೂರ್ ಮಾತು ಕರೆದು, ಕೂಗೋದು ಮೂರ್ ಮಾತು ಕೂಗಿ ಹಿಂತಿರುಗಿ ಹೊರಟಾಳಲ್ಲೋ ರಂಬೆ ಉತ್ನಳ್ಳಿ ಮಾರಿ. ತಂದನ್ನ ತಾನಾನ ತಂದನಾನಿ ತಾನಾನ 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 ತಂದನ್ನ ತಾನಾನ ತಂದನಾನಿ ತಾನಾನ.